ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. spardha winners YouTube ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಯಾರೆಲ್ಲ ಇಂದು ಹೈದರಾಬಾದ್ ಕರ್ನಾಟಕದ PDO ಪರೀಕ್ಷೆಯನ್ನು ಬರೆಯುತ್ತಿದ್ದೀರಿ, ಅವರಿಗೆಲ್ಲರಿಗೂ spardha winners YouTube channel ಹಾಗೂ ಸ್ಪರ್ಧಾ ಗುರು ಕರಿಯರ್ ಅಕಾಡೆಮಿ ವಿಜಯಪುರ್ ವತಿಯಿಂದ ಶುಭ ಹಾರೈಕೆಗಳು. ಇಂದಿನ ತರಗತಿಯಲ್ಲಿ ನಾವು ವಿಶ್ವ ಬ್ಯಾಂಕ್, WORLD BANK ಅಥವಾ IBRD ಅಂತ ಕರಿತೀವಿ, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಒಂದು 4ರಿಂದ 5 ನಿಮಿಷಗಳಲ್ಲಿ ವಿಡಿಯೋವನ್ನು ದಂಡಿವರೆಗೆ ನೋಡ್ರಿ. ಅದ್ಭುತವಾದಂಥ ಪ್ರಶ್ನೆಗಳು ಇರ್ತಾವ, ಅದ್ಭುತವಾದಂಥ ಚರ್ಚೆ ಇರುತ್ತೆ. ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮನ್ನು ಬೆಳೆಸ್ರಿ ಅಂತ ಹೇಳ್ತಾ, ಸೊ ಇಂದಿನ ಒಂದು ವಿಷಯ IBRD ಅಥವಾ WORLD BANK ಅಂತ ಕೂಡ ಕರೆಯಲಾಗುತ್ತೆ. ಸರ್, WORLD BANK ಅಂತ ಹೇಳ್ತೀರಿ, ಇದನ್ನ WORLD BANK ಅಂತ ಬರಿಬೇಕಾಗಿತ್ತಲ್ಲ, IBRD ಅಂತ ಯಾಕೆ ಬರ್ದ್ರಿ ಅಂತ ಕೇಳ್ಬೋದು. ಸೊ ಮೂಲತವಾಗಿ ಇದರ ಹೆಸರಿರೋದೇ IBRD. ಆಮೇಲೆ ಏನಾಗುತ್ತಪ್ಪ ಅಂತಂದ್ರೆ ಇಂಟರ್ನ್ಯಾಷನಲ್ ಡೆವಲಪ್ಮೆಂಟ್ ಅಸೋಸಿಯೇಷನ್ ಅಂತ ಕರಿತೀವಿ, ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಸ್ಥೆ ಮತ್ತು ಈ IBRD ಎರಡನ್ನೂ ಸೇರಿಸಿ ಏನು ಮಾಡಲಾಯ್ತಪ್ಪ ಅಂತಂದ್ರೆ WORLD BANK ಅಂತ ಕರೆಯಲಾಯಿತು. ಸೊ ಹಾಗಾಗಿ ಹೆಡ್ಲೈನ್ ಬರ್ದಿರೋದು ಏನಪ್ಪಾ ಅಂತಂದ್ರೆ IBRD ಅಂತ ಕರಿತೀವಿ. ಸೊ IBRD ಅಂದ್ರೆ International Bank for Reconstruction Development ಅಂತ ಕರಿತೀವಿ, ಹೌದಾ? ಮರು ಅಭಿವೃದ್ಧಿಗಾಗಿ ಮತ್ತೆ ಸಾಲ ಸೌಲಭ್ಯವನ್ನ ನೀಡ್ತಕ್ಕಂಥ ಒಂದು ಸಂಸ್ಥೆ, ಅಂತಾರಾಷ್ಟ್ರೀಯ ಸಂಸ್ಥೆ ಯಾವುದಪ್ಪ ಅಂತಂದ್ರೆ IBRD ಅಂತ ಕರಿತೀವಿ. ಈ IBRDನ ಒಂದು ಕೇಂದ್ರ ಕಚೇರಿ ಯಾವ ಸ್ಥಳದಲ್ಲಿ ಬರುತ್ತೆಪ್ಪ ಅಂತಂದ್ರೆ ಅಮೇರಿಕಾದ ವಾಷಿಂಗ್ಟನ್ DC ಅಂತ ಕರಿತೀವಿ. ಇಲ್ಲಿ ಇದರ ಕೇಂದ್ರ ಕಚೇರಿ ಬರುತ್ತೆ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಒಟ್ಟು ಸದಸ್ಯ ರಾಷ್ಟ್ರಗಳು 189. ಒಟ್ಟು ಸದಸ್ಯ ರಾಷ್ಟ್ರಗಳು ಎಷ್ಟಪ್ಪ ಅಂತಂದ್ರೆ 189. ಸ್ಥಾಪನೆ 1944ರಲ್ಲಿ ಇದನ್ನ ಸ್ಥಾಪನೆ ಮಾಡಲಾಯಿತು. ಇದು ತನ್ನ ಕಾರ್ಯವನ್ನ ಆರಂಭಿಸಿದ ಎಷ್ಟರಲ್ಲಪ್ಪ ಅಂತ ಕೇಳಿದ್ರೆ 1946ರಲ್ಲಿ ತನ್ನ ಕಾರ್ಯವನ್ನ ಆರಂಭಿಸುತ್ತೆ. ಮೊದಲ ಮುಖ್ಯಸ್ಥರು ಯಾರಿದ್ದರು? ಈ ಒಂದು IBRDಯ ಮೊಟ್ಟ ಮೊದಲ ಮುಖ್ಯಸ್ಥರು 1946ರಲ್ಲಿ ಸ್ಥಾಪನೆಯಾದಂಥ ಸಂದರ್ಭದಾಗ ಇದರ ಮುಖ್ಯಸ್ಥರು ಯಾರಿದ್ರಪ್ಪ ಅಂತ ಕೇಳಿದ್ರೆ ಮಿಸ್ಟರ್ ಯುಗೆನ್ ಮೇಯರ್ ಅಂತ ಕರಿತೀವಿ. ಮಿಸ್ಟರ್ ಯುಗೆನ್ ಮೇಯರ್ ಅವರು ಮೊಟ್ಟ ಮೊದಲು ಈ ಒಂದು IBRDಯ ಅಧ್ಯಕ್ಷರಾಗಿದ್ದರು. ಸೊ ಪ್ರಸ್ತುತ ಮುಖ್ಯಸ್ಥರು ಅಜಯ್ ಬಾಂಗಾ ಅಂತ ಕರಿತೀವಿ. ಸೊ ಪ್ರಸ್ತುತ ವಿಶ್ವ ಬ್ಯಾಂಕಿನ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಅಜಯ್ ಬಾಂಗಾ. SSC GD ಆಗಿರ್ಬೋದು, RRB, NTPC ಈ ಎಕ್ಸಾಮ್ಗಳು ಬರೀತಕ್ಕಂಥವ್ರಿಗೆ ಬಹಳ ಇಂಪಾರ್ಟೆಂಟ್. ಯಾವುದಪ್ಪ ಅಂದ್ರೆ ಸ್ಟ್ಯಾಟಿಕ್ GK ಅಂತ ಕರಿತೀವಲ್ಲ, ಅದರಲ್ಲಿ ಎಲ್ಲ ಸಂಘಟನೆಗಳ ಮೇಲೆ 1ರಿಂದ ಅಥವಾ 2 ಮಾರ್ಕ್ಸ್ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಎಲ್ಲ ಸಂಘಟನೆಗಳ ಕ್ಲಾಸನ್ನು ನಾನು ಮಾಡ್ತಾ ಬಂದೀನಿ. ನಾವು ಇಲ್ಲಿವರೆಗೆ ಏನೇ ನೋಡಿದೀವಪ್ಪ ಅಂದ್ರೆ <clears throat> BRICS bank ನೋಡಿದ್ದೀವಿ, ಆಮೇಲೆ ಏನಪ್ಪ ಅಂತಂದ್ರೆ ಸಾರ್ಕ್ ನೋಡಿದ್ದೀವಿ, ಏಷ್ಯಾನ್ ಒಕ್ಕೂಟ ಕೂಡ ನೋಡಿದ್ದೀವಿ, IMF ಕೂಡ ನೋಡಿದ್ದೀವಿ, ಆಮೇಲೆ G7 ನೋಡಿದ್ದೀವಿ, ಸಾರ್ಕ್ ನೋಡಿದ್ದೀವಿ. ಹೌದಾ? ಇವತ್ತು ಏನಪ್ಪ ಅಂತಂದ್ರೆ IBR ನೋಡ್ತಾ ಇದ್ದೀವಿ. ನಾಳೆ ಮತ್ತೆ ಕ್ಲಾಸ್ ಒಳಗಡೆ WTO ಬಗ್ಗೆ ಚರ್ಚೆ ಮಾಡೋಣ. ಸೊ ಹಾಗಾದರೆ MD ಮತ್ತು CEO, managing director ಮತ್ತು ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಅಂತ ಕರಿತೀವಿ. ಅವ್ರು ಯಾರಪ್ಪ ಅಂದ್ರೆ ಅನ್ಶುಲಾ ಕಾಂತ್ ಅಂತ ಕರಿತೀವಿ. ಸೊ ಮುಖ್ಯ ಅರ್ಥಶಾಸ್ತ್ರಜ್ಞರು, ಪ್ರಸ್ತುತವಾಗಿರ್ತಕ್ಕಂಥ ಮುಖ್ಯ ಆರ್ಥಿಕ ತಜ್ಞ ಯಾರದಾರ, ಆ ಬ್ಯಾಂಕಿಗೆ ಸಲಹೆಯನ್ನು ನೀಡಲಿಕ್ಕೆ ಯಾರಪ್ಪ ಅಂದ್ರೆ ಇಂಡರ್ಮಿಟ್ ಗಿಲ್ ಅಂತ ಕರಿತೀವಿ. ಈ ಇಂಡರ್ಮಿಟ್ ಗಿಲ್ ಅವ್ರು ಏನಪ್ಪ ಅಂದ್ರೆ ಇದರ ಪ್ರಸ್ತುತವಾದಂಥ ಒಂದು ಮುಖ್ಯ ಆರ್ಥಿಕ ತಜ್ಞರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನೆನಪಿರಲಿ, IBRD ಸ್ಥಾಪನೆ ಆಗಿದ್ದು 1944ರಲ್ಲಿ, ಕಾರ್ಯಾರಂಭ ಮಾಡಿದ್ದು 46. ಆಮೇಲೆ ಒಟ್ಟು ಸದಸ್ಯ ರಾಷ್ಟ್ರಗಳು 189 ಇದ್ದಾವೆ. ಪ್ರಸ್ತುತ ಮುಖ್ಯಸ್ಥರು UN mayor, ಪ್ರಸ್ತುತ ಮುಖ್ಯಸ್ಥರು ಅಜಯ್ ಬಾಂಗಾ. ಮೊದಲ ಮುಖ್ಯಸ್ಥರು ಯಾರಪ್ಪ ಅಂತ ಕೇಳಿದ್ರೆ ಇಲ್ಲಿ ಮಿಸ್ಟರ್ ಯುಗೇನ್ ಮೇಯರ್. MD and CEO ಯಾರಪ್ಪ ಅಂದ್ರೆ ಅನ್ಶುಲಾ ಕಾಂತ್ ಅಂತ ಕರಿತೀವಿ. ಮುಖ್ಯ ಆರ್ಥಿಕ ತಜ್ಞರು ಯಾರಪ್ಪ ಅಂದ್ರೆ ಇಂಡರ್ಮಿಟ್ ಗಿಲ್ ಅಂತ ಹೇಳಿ ಕರಿತೀವಿ.